ಬುಧವಾರ ಮಾಹಿತಿ ಹಕ್ಕು ಕಾರ್ಯಕರ್ತ ಭೀಮಪ್ಪ ಗಡಾದ್ ಅವರು ಸುದ್ದಿಗೋಷ್ಠಿ ನಡೆಸಿ ಖಾನಾಪುರದ ಜಾಂಬೋಟಿ ರಿಜಿಸ್ಟರ್ ಸಂಖ್ಯೆ ನಂಬರ್ 3ರ 502 ಎಕರೆಯಲ್ಲಿ ಊರು ಜನರ ಹೆಸರನ್ನ ಸರ್ಕಾರಿ ನಿಯಮ ಗಾಳಿಗೆ ತೂರಿ ಕಡಿಮೆ ಮಾಡಿದ್ದಾರೆ ಎಂದು ಆರೋಪ ಮಾಡಿದರು. ಆದರೆ ಅವರ ಆರೋಪದಲ್ಲಿ ಯಾವುದೇ ಹುರುಳಿಲ್ಲ. ನಾನು ಹೈಕೋರ್ಟ್ ಆದೇಶದಂತೆ ಕೆಲಸ ಮಾಡುತ್ತಿದ್ದೇನೆ. ಇದರಲ್ಲಿ ಯಾವುದೇ ಕರ್ತವ್ಯ ಲೋಪ ಎಸಗಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. 27ರಂದು ಬೆಳಗಾವಿಯ ಕನ್ನಡ ಸಾಹಿತ್ಯ ಭವನದಲ್ಲಿ ಭೀಮಪ್ಪ ಗಡಾದ್ ನನ್ನ ಮೇಲೆ ಮಾಡಿರುವ ಆರೋಪ ಸತ್ಯಕ್ಕೆ ದೂರವಾಗಿದೆ. ನಾವು ನ್ಯಾಯಾಲಯದ ಆದೇಶವನ್ನ ಪಾಲಿಸುತ್ತಿದ್ದೇವೆ. ಮಾನ್ಯ ನ್ಯಾಯಾಲಯದ ಆದೇಶದಂತೆ ಯಾವುದೇ ಮ್ಯೂಟೇಷನ್ ಇಲ್ಲದೆ ತಾಲೂಕಿನ ಜಾಂಬೋಟಿ ಹುಳುಂದ ಗ್ರಾಮಕ್ಕೆ ಸೇರಿದ ರಿಜಿಸ್ಟರ್ ಸಂಖ್ಯೆ ನಂಬರ್ 3ರ ಪಹಣಿಯಲ್ಲಿ ಪೋಕಳಾಗಿ ನಮೂದಾಗಿರೋದನ್ನ ಕಾನೂನಿನ ಪ್ರಕಾರ ಕಡಿಮೆ ಮಾಡಲಾಗಿದೆ. ಇದರಲ್ಲಿ ಯಾವುದೇ ಕರ್ತವ್ಯ ಲೋಪ ಎಸಗಿಲ್ಲ ಎಂದಿದ್ದಾರೆ.
ನಮಸ್ಕಾರ. ನಿನ್ನೆ ದಿವಸ ನಮ್ಮ ಜಿಲ್ಲೆಯ ಹಿರಿಯರು ಮತ್ತು ಸಾಕಷ್ಟು ಸಾಮಾಜಿಕ ಕಳಕಳಿ ಹೊಂದಿರತಕ್ಕಂಥ ಮತ್ತು ಸಾಕಷ್ಟು ಅನುಭವ ಮತ್ತು ಜ್ಞಾನ ಹೊಂದಿರತಕ್ಕಂಥ ನಮ್ಮ ಗಡಾದವರು ಖಾನಾಪುರ ತಾಲೂಕಿನಲ್ಲೇ ಹುಳಂದ ಗ್ರಾಮದ ಸರ್ವೆ ನಂಬರ್ 3ರಲ್ಲಿ ಊರ ಜನರ ಹಕ್ಕಿದೆ ಅನ್ನೋದನ್ನು ತೆಗೆದುಹಾಕಿ ಕರ್ತವ್ಯ ಲೋಪ ಎಸಗಿದ್ದಾರೆ ಅನ್ನೋ ಆರೋಪವನ್ನು ಮಾಡಿದ್ದಾರೆ. ಸೊ ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಕೊಡುವಂಥ ಸ್ಪಷ್ಟೀಕರಣ ಏನಪ್ಪ ಅಂತಂದರೆ, ಸನ್ಮಾನ್ಯ ಗಡೇದವರು ಸಾಕಷ್ಟು ಅನುಭವಿಗಳು, ಹಿರಿಯರು ಮತ್ತು ಅತ್ಯಂತ ಸಾಮಾಜಿಕ ಕಳಕಳಿ ಹೊಂದಿರತಕ್ಕಂಥ ಒಬ್ಬ ಧುರೀಣರು. ಬಹುಶಃ ಅವರಿಗೆ ತಪ್ಪು ಮಾಹಿತಿ ಕೊಟ್ಟ ಹಾಗಿದೆ. ಈ ಹುಳಂದ ಗ್ರಾಮದ ಸರ್ವೆ ನಂಬರ್ 3ರಲ್ಲಿರ್ತಕ್ಕಂಥ ಏನು ಖಾಸಗಿ ಮಾಲೀಕರಿದ್ದಾರೆ, ಅವರು ನಮ್ಮ ಉಚ್ಚ ನ್ಯಾಯಾಲಯ ಧಾರವಾಡ ಪೀಠದಲ್ಲಿ ಒಂದು WPನ ಫೈಲ್ ಮಾಡಿದ್ದಾರೆ, 107481/23. ಇದರಲ್ಲಿ ಅವರು ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಕೇಳ್ಕೊಂಡಿದ್ದೇನಪ್ಪ ಅಂತಂದರೆ, ನಮ್ಮ ಖಾಸಗಿ ಜಮೀನು ಸರ್ವೆ ನಂಬರ್ 3 ಹುಳಂದದ್ದು, ಅದರಲ್ಲಿ ಊರ ಜನರ ಹಕ್ಕಿದೆ ಅನ್ನೋ ಪೋಕಳ ಎಂಟ್ರಿ ಇದೆ, ಅದನ್ನು ತೆಗೀಲಿಕ್ಕೆ ಸೂಕ್ತ ಆದೇಶ ಹೊರಡಿಸ್ರಿ ಅಂಥೇಳಿ ನಮ್ಮ ಮಾನ್ಯ ಕಂದಾಯ ಪ್ರಿನ್ಸಿಪಲ್ ಸೆಕ್ರೆಟರಿ ಕಂದಾಯ ಅವರು ಮತ್ತು.
Prasanna Kumbar, KMM Kannada, Khanapur.